ಧರ್ಮನ ನಾವ್ಯಾರೂ ಬಿಡಬಾರ್ದು. ನಮ್ಮ ನಮ್ಮ ಧರ್ಮ ನಮ್ಗೆ ಬಹಳ ಮುಖ್ಯ. ಬೇರೆ ಧರ್ಮನ ನಾವು ದ್ವೇಷಿಸಬಾರ್ದು. ಯಾವ ಧರ್ಮದಲ್ಲೂ ಯಾರನ್ನೂ ದ್ವೇಷ ಮಾಡಿ ಅಂತ ಹೇಳುದಿಲ್ಲ. ಶಿವನ ಒಂದು ದೊಡ್ಡ ಅವತಾರ. ನನಗೆ ಗೊತ್ತಿಲ್ಲ, ಇವತ್ತು ಬೆಳಿಗ್ಗೆ ನಾನು ನಮ್ಮ ಅರಸಪ್ಪಂಗೆ ಹೇಳಿದೆ, ನಮ್ಮ ಮಳಗಾಳಿಂದ ಈಶ್ವರ ದೇವಸ್ಥಾನದ ಹತ್ರ ತಂದು ಬಿಲ್ಪತ್ರೆ ತಗೋಬಾ ಅಂತ ಹೇಳಿದ್ದೆ. ಅದು ಯಾಕೆ ಹೇಳಿದ್ದು ನನಗೆ ಗೊತ್ತಿಲ್ಲ. ನನಗೇನೋ ಇತ್ತು ನನ್ನ ತಲೆಯಲ್ಲಿ ಬೇರೆ ವಿಚಾರ. ಆದರೆ ತರಿಸಿಸಿ ಮನೆಗೆ ಸ್ವಲ್ಪ ತೊಗೊಂಡೋಗ್ಬೇಕಾಯ್ತು. ಗಾಡೀಲಿ ಇಟ್ಕೊಂಡು ಇಲ್ಲೂ ಅದೇ ಬಿಲ್ಪತ್ರೆನ ತೆಗೆದು ವೀರಭದ್ರನ ಸನ್ನಿಧಿಗೆ ಯಾಕೆ ಹೋಗಿದ್ದೀನಿ ಅಂದರೆ, ಇದು ಭಕ್ತನಿಗೂ ಭಗವಂತನಿಗೂ ಇರುವಂಥ ಒಂದು ದೊಡ್ಡ ಸಂಬಂಧ ಇದು. ನಮ್ಮ ನೆಮ್ಮದಿಗೋಸ್ಕರ, ಶಾಂತಿಗೋಸ್ಕರ, ಕೊನೆಗೆ ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ದೇವಾಲಯ. ಸೊ ನಮ್ಮ ಮನೇನ ನಾವು ಯಾವ ರೀತಿ ಕಾಪಾಡ್ತೀವೋ, ನಮ್ಮ ಊರಿನ ದೇವಸ್ಥಾನಗಳನ್ನು ಅದೇ ದೃಷ್ಟಿಯಿಂದ ಒಳ್ಳೆ ಕಾರ್ಯಗಳಿಗೆ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಸೊ ಈ ಗೋಪುರಕ್ಕೆ ನಾನು ನನ್ನ ಕೈಲಾದ ಸಹಾಯ ಮಾಡ್ತೀನಿ, ನೀವೆಲ್ಲ ಸೇರಿ.